ನೋಡಿರಿ friends, Mysuru silk, pure Mysuru silk ಅಂತಲೇ ಹೇಳ್ಬೋದು ರೀ. ಪ ಇವು ಕಸ್ತೂರಿ ನೋಡ್ರಿ, ಇದ್ರ ಹೆಸರು ಬಂದು ಕಸ್ತೂರಿ ರೀ. ಪ್ಯೂರ್ ಮೈಸೂರು ಸಿಲ್ಕ್ ಅವ ನೋಡ್ರಿ. ಬಟ್ಟೆ ಅಂತೂ ಇಷ್ಟು ಸಾಫ್ಟ್ ಅವ್ರಿ, ಸಾಫ್ಟ್ ಅವ್ರಿ, ಅಷ್ಟು ಸಾಫ್ಟ್ ಅವ ನೋಡ್ರಿ, ನೋಡ್ಬೋದು ರೀ. ಮತ್ತು ಕೂತ್ರು ಮುದ್ದೆ ಆಗಂಗಿಲ್ಲ ರೀ, ಒಂಥರ ಚಲೋ ಅವ ನೋಡ್ರಿ ಫ್ರೆಂಡ್ಸ. ನಿಮ್ಗೆ ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊರಿ. ನೋಡ್ಬೋದು ರೀ ಯಾವ ರೀತಿ ಆಗದ ಇದು. ಇದ್ರಲ್ಲಿ ಬರ್ತದೆ ರೀ ಬ್ರೌನ್ ಕಲರಲ್ಲಿ ಮತ್ತು ಲೈಟ್ ಪಿಂಕ್ ಬರ್ತದೆ ರೀ, golden colour, sky blue colour border ರೀ. ಇದು ಬಂದುಬಿಟ್ಟು ಬ್ಲ್ಯಾಕ್ ಕಲರ್ ರೀ. ಇದು ಲೈಟ್ ಪಿಂಕ್, ಇದು ಒಂದು ಸ್ವಲ್ಪ ಡಾರ್ಕ್ ಇದೆ, ಅದಕ್ಕಿಂತ ಲೈಟಾಗಿ ಬರ್ತದೆ ರೀ. ಮತ್ತು ಗ್ರೀನ್ ಕಲರಲ್ಲಿ ಗೋಲ್ಡನ್ ಕಲರ್ ಬಾರ್ಡ್ರು. ಮತ್ತು ಇದು ಬಂದುಬಿಟ್ಟು ಯೆಲ್ಲೋ ಕಲರ್ ಸೀರೆ, ಯೆಲ್ಲೋ ಕಲರ್. ಮತ್ತು ಇದು ರೆಡ್ ಕಲರ್ ಒಂದು ಸ್ವಲ್ಪ ಬಾರ್ಡ್ರಲ್ಲಿ ಒಂದು ಸ್ವಲ್ಪ ರೆಡ್ ಕಲರ್ ಬಂದಿದೆ. ಮತ್ತು ಜರಿ ಬಂದುಬಿಟ್ಟು ಅಂಚು ಬಂದುಬಿಟ್ಟು ಬ್ಲ್ಯಾಕ್ ಕಲರ್ ಅದು ನೋಡ್ರಿ, ಅದರಲ್ಲಿ ಇದು ಗೋಲ್ಡನ್ ಕಲರು ಬಾರ್ಡ್ರ್ ಬಂದದ ನೋಡ್ರಿ. ಇದು ಬಂದುಬಿಟ್ಟು ರೆಡ್ ಕಲರ್ ಅದು ನೋಡ್ರಿ. ರೆಡ್ ಕಲರಲ್ಲಿ ಲೈಟ್ ಪಿಂಕು ಮತ್ತು ಇದು ಪರ್ಪಲ್ ಕಲರ್ ರೀ. ಪರ್ಪಲ್ ಕಲರಲ್ಲಿ ಇದು ಗೋಲ್ಡನ್ ಕಲರ್ ಬಾರ್ಡ್ರ್ ಬಂದದ್ರಿ ಫ್ರೆಂಡ್ಸ. ಈ ಕಡೆ ನೋಡ್ಬೋದ್ರಿ, ಇದು ಒಂದು ಬ್ಲ್ಯಾಕ್ ಕಲರು. ಯಾರಾದರೂ ಜೋಡಿಲಿ ತಗೋ ತಗೊರೋರಿದ್ರ ಇದೊಂದು ಸೀರೆ ಮತ್ತು ಇದೊಂದು ಸೀರೆ ಜೋಡಿಲಿ ಸಿಗ್ತದೆ ನೋಡ್ರಿ ಫ್ರೆಂಡ್ಸ. ಇದು ಒಂದು ಮತ್ತು ಆ ಕಡೆ ಒಂದು. ಇದರಲ್ಲಿ ಇನ್ನೂ ಕಲೆಕ್ಷನ್ ಅವ. ಸೀರೆ ಕಲರ್ ಬೇಕಂತಂದ್ರೆ ನಾನು ವಾಟ್ಸಪ್ ಮಾಡಿ ಕಲರ್ ಹಾಕ್ತೀನಿ ರೀ ಫ್ರೆಂಡ್ಸ. ನೋಡ್ಬೋದ್ರಿ, ಇದು ಬಂದುಬಿಟ್ಟು ಬ್ಲ್ಯಾಕ್ ಆದ್ರಿ, ಲೈಟ್ ಪಿಂಕು ಮತ್ತು ಸ್ಕೈ ಬ್ಲೂ ಕಲರಲ್ಲಿ ಗೋಲ್ಡನ್ ಕಲರ್ ಬಾರ್ಡ್ರ್ ಈ ರೀತಿ ಬಂದದ ನೋಡ್ರಿ, ತ್ರೀ ಡಿ ಸ್ಯಾರಿ ರೀ. ಮತ್ತು ಇದರಲ್ಲಿ ನೋಡ್ಬೋದ್ರಿ, ಇದು ಗ್ರೀನ್ ಕಲರ್ ರೀ. ಗ್ರೀನ್ ಕಲರಲ್ಲಿ ಇದು ಯೆಲ್ಲೋ ಕಲರ್ ಬಂದದ ನೋಡ್ರಿ. ಯೆಲ್ಲೋ ಕಲರಲ್ಲಿ ಜ ಅಂಚು ಬಂದುಬಿಟ್ಟು ರೆಡ್ ಕಲರು, ಅದರಲ್ಲಿ ತ್ರೀ ಡಿ ಬಾರ್ಡ್ರ್ ಈ ರೀತಿ ಬಂದದ ನೋಡ್ರಿ ಫ್ರೆಂಡ್ಸ. ಇಷ್ಟು ಇವತ್ತಿನ ಕಲೆಕ್ಷನ್ ನೋಡ್ರಿ, ಯಾವ ರೀತಿ ಆಗವಂತ ಸಖತ್ ಚಲೋ ಅಂತಲೇ ಹೇಳ್ಬೋದು ರೀ. ಅಂಚು ಮಾತ್ರ ವೇರ್ ಮಾಡಿ ಇದು ಎಷ್ಟು ಅಂಚದ ಅಷ್ಟೇ ನಾವು ವೇರ್ ಮಾಡಿ ಉಟ್ಕೊಂಡ್ರೆ ಇಷ್ಟು ಸಖತ್ ಕಾಣ್ತದೆ ರೀ ಫ್ರೆಂಡ್ಸ. ಅಷ್ಟು ಚಲೋ ಕಾಣ್ತದೆ ನೋಡ್ರಿ. ನೋಡ್ಬೋದು ರೀ ಅಂಚ ಯಾವ ರೀತಿಯಾಗಿ ಎಷ್ಟು ರಿಚ್ಚಾಗಿ ಬಂದದಂತ, ಅಷ್ಟು ರಿಚ್ಚಾಗಿ ಬಂದದ ನೋಡ್ರಿ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಬೇಗ ಬೇಗ ಬುಕ್ ಮಾಡ್ಕೊರಿ. ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಹಾಕ್ರಿ ಫ್ರೆಂಡ್ಸ. ನಾನು ನಿಮ್ಗೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸೋ ಜವಾಬ್ದಾರಿ ನಮ್ದಾಗಿರ್ತದೆ ರೀ. ನೋಡ್ಬೋದು ರೀ ಒಳಗಡೆ ಎಲ್ಲ ಎಷ್ಟು ಚಲೋ ಅಂತ ನೋಡ್ಬೋದು ರೀ ಫ್ರೆಂಡ್ಸ. ಇದು ಬಂದುಬಿಟ್ಟು ಬ್ಲೌಸ್ ನೋಡ್ರಿ, ಬ್ಲೌಸು ರೆಡ್ ಕಲರ್ ಬರ್ತದೆ ರೀ. ರೆಡ್ ಕಲರ್ ಬ್ಲೌಸ್ ನೋಡ್ರಿ. ಇದು ಸೆರಗು ರೀ, ಇದು ಸೆರಗದ್ ನೋಡ್ರಿ. ಸೆರಗು ರೆಡ್ ಕಲರೇ ಬರ್ತದ ಮತ್ತು ಬ್ಲೌಸ್ನು ರೆಡ್ ಕಲರೇ ಬರ್ತದೆ ನೋಡ್ರಿ. ರೆಡ್ ಕಲರೇ ಬರ್ತದೆ ನೋಡ್ರಿ ಫ್ರೆಂಡ್ಸ. ಇಷ್ಟು ಇಷ್ಟು ನಾವು ಫುಲ್ ತೋಳು ಇಟ್ಕೊಂಡ್ರೆ, ಫುಲ್ ತೋಳಿಟ್ಟು ಬ್ಲೌಸ್ ಹೊಲ್ಸಿದ್ರೆ ಎಷ್ಟು ಮಸ್ತ್ ಕಾಣ್ತದೆ ರೀ, ಅಷ್ಟು ಚಲೋ ಕಾಣ್ತದೆ ನೋಡ್ರಿ. ನಿಮ್ಗೆ ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊರಿ. ಮತ್ತು ಅಮೌಂಟ್ ಅಮೌಂಟ್ ಏನಾದ್ರೆ ನಿಮ್ಗೆ ಇದಿದ್ರೆ, ಅಮೌಂಟ್ ಬಗ್ಗೆ ಕೇಳೋದಿದ್ರೆ ಮತ್ತು ನಿಮ್ಮ ವಾಟ್ಸಪ್ ಕಾಲಲ್ಲಿ ಕೇಳಿ ಪ್ಲೀಸ್. ವೀಡಿಯೋದಲ್ಲಿ ಕೇಳಕ್ಕೆ ಹೋಗ್ಬರ್ರಿ ಫ್ರೆಂಡ್ಸ. ವೀಡಿಯೋದಲ್ಲಿ ಕೇಳಿದ್ರೆ ಇದು ವಾಟ್ಸಪ್ಪಲ್ಲಿ ಕೇಳಿದ್ರೆ ರಿಪ್ಲೈ ಕೊಡ್ತೀನಿ ರೀ. ವಿಡಿಯೋದಲ್ಲಿ ಎಲ್ಲರಿಗೂ ಇದು ಮಾಡ್ಕೊಂಡು ಇದ ಇರ ಆಗಂಗಿಲ್ಲ ರೀ. ಹಂಗಾಗ್ಬಿಟ್ಟು ನೀವು ವಾಟ್ಸಪ್ ಕಾಲ್ ಮಾ ವಾಟ್ಸಪ್ ಕಾಲ್ ಆಗಲಿ ಮೆಸೇಜ್ ಆಗಲಿ ಮಾಡಿದ್ರೆ ಖಂಡಿತ ನಾನು ರಿಪ್ಲೈ ಕೊಡ್ತೀನಿ ರೀ ಫ್ರೆಂಡ್ಸ್. ನೋಡ್ಬೋದು ರೀ ಎಷ್ಟು ರಿಚಾಗಿ ಕಾಣ್ತದಂತ, ಅಷ್ಟು ಚಲೋ ಕ್ವಾಲಿಟಿ ಅವ ನೋಡ್ರಿ. ಸೀರೆ ಅಂತೂ ಸೀರೆ ಬಗ್ಗೆ ಮಾತಾಡಂಗೆ ಇಲ್ರಿ, ಒಳ್ಳೆ ಕ್ವಾಲಿಟಿ ಅವ ರೀ. ನೋಡ್ಬೋದು ರೀ, ಕೈಯಲ್ಲೇ ಇದಾತದ ನೋಡ್ರಿ. ಎಷ್ಟು ಇದು ಮಾಡಿದ್ರು ಒಂದು ಸ್ವಲ್ಪನೂ ಮುದ್ದೆ ಆಗಂಗಿಲ್ಲ ನೋಡ್ರಿ, ಅಷ್ಟು ಚಲೋ ಅವ ನೋಡ್ರಿ. ನಿಮಗೆ ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊರ್ರಿ. ಇಷ್ಟು ಕಡಿಮೆ ರೇಟಲ್ಲಿ ಯಾರೂ ಕೊಡಂಗಿಲ್ಲ ರೀ. ಆದ್ರೆ ನಾ ಕಡಿಮೆ ರೇಟಲ್ಲಿ ಒಳ್ಳೆ ಕ್ವಾಲಿಟಿ ನಿಮ್ಮ ನಿಮ್ಮ ಮುಂದೆ ತಂದೀನಿ ನೋಡ್ರಿ. ಮತ್ತು ಇನ್ನೂ ಹೆಚ್ಚಾಗಿ ನಾನು ಮಾಡ್ಬೇಕಂತಂದ್ರೆ ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು, ನಿಮ್ಮ ಸಹಕಾರ ಬೇಕು ರೀ ಫ್ರೆಂಡ್ಸ. ಇಷ್ಟೆಲ್ಲ ಇತ್ತು. ಇವು ಇವು ಸೀರೆನೂ ತೋರಿಸ್ತೀನಿ ರೀ ನಾನು ಯಾವ ರೀತಿ ಅವಂತ. ಇವು ಸೀರೆ ನೋಡ್ರಿ ಫ್ರೆಂಡ್ಸ, ಇವು ಈಗ ಟ್ರೆಂಡಿಂಗ್ ರೀ ಫ್ರೆಂಡ್ಸ, ಚಲೋ ಅವ ನೋಡ್ರಿ, ಟ್ರೆಂಡಿಂಗ್ ರೀ. ಇವಾಗ ನ್ಯೂ ಕಲೆಕ್ಷನ್ ಬಂದವ್ರಿ ದೀಪಾವಳಿ ದಸರಾಕ. ದಸರಾಕಂತೂ ನಂಗೆ ಮಾಡೋಕ್ಕಾಗಿಲ್ಲ ರೀ ಬಿಸ್ನೆಸ್, ಇವಾಗ ಮಾಡಕತ್ತೀನಿ ರೀ. ನೋಡ್ಬೋದು ರೀ ಎಷ್ಟು ರಿಚ್ಚಾಗಿ ಪ್ಲೇನ್ ಇದ್ದರೂ ಎಷ್ಟು ರಿಚ್ಚಾಗಿ ಕಾಣ್ತದಂತಂದ್ರೆ ಯಾವುದೇ ಒಂದು ಫಂಕ್ಷನ್ಗಾಗಲಿ ಯಾವುದೇ ಒಂದು ಇದಕ್ಕಾಗಲಿ ನಾವು ಹಾಕೊಂಡು ಹೋದ್ರೆ ಇಷ್ಟು ರಿಚ್ಚಾಗಿ ಕಾಣ್ತದ್ರಿ. ನೋಡ್ಬೋದು ರೀ ಬಾರ್ಡ್ರ್ ಯಾವ ರೀತಿ ಬಂದದಂತ ನೋಡ್ರಿ, ಎಷ್ಟು ಮಸ್ತ್ ಅದ ನೋಡ್ರಿ ಫ್ರೆಂಡ್ಸ. ಇದರಲ್ಲೂ ಕಲರ್ಗಳವ್ರಿ, ಇದರಲ್ಲೂ ಕಲರು ಅವೈಲೇಬಲ್ ಅವ. ನಿಮ್ಗೆ ಯಾರಿಗೆಲ್ಲ ಬೇಕು ವಾಟ್ಸಪ್ ಮೆಸೇಜ್ ಆಗಲಿ ಸ್ಕ್ರೀನ್ಶಾಟ್ ಹಾಕಿದ್ರೆ ನಾವು ಅದರಲ್ಲಿ ಕಲರ್ಗಳು ತೋರ್ಸಂದ್ರೆ ತೋರಿಸ್ತೀವಿ ರೀ. ನೋಡ್ಬೋದು ರೀ ಎಷ್ಟು ಮಸ್ತ್ ಅದ ರೀ. ನಂಗಂತೂ ಭಾಳ ಇಷ್ಟ ಆಗ್ಯಾವ ರೀ ಒಂದ್ರಕ್ಕಿಂತ ಒಂದು ಸೀರೆ. ಇದರಲ್ಲಿ ಕಲರು ಅವೈಲೇಬಲ್ ಅವ್ರಿ ಫ್ರೆಂಡ್ಸ. ಇದು ಒಂದು ಇದು ಒಂದು ಸ್ವಲ್ಪ ಬ್ಲೂ ಕಲರಲ್ಲಿ ಬರ್ತದೆ ರೀ. ಇದು ಲೈಟ್ ಸ್ಕೈ ಬ್ಲೂ ಕಲರ್ ಬರ್ತದೆ ರೀ. ಲೈಟ್ ಸ್ಕೈ ಬ್ಲೂ ಕಲರಲ್ಲಿ ಬರ್ತದೆ ನೋಡ್ರಿ ಫ್ರೆಂಡ್ಸ. ಇದು ಒಂಥರ ಗ್ರೇ ಕಲರಲ್ಲಿ ಬರ್ತದೆ ರೀ, ಗ್ರೇ ಕಲರಲ್ಲಿ ಬರ್ತದೆ ನೋಡ್ರಿ ಫ್ರೆಂಡ್ಸ. ನೋಡ್ಬೋದ್ರಿ. ಇದನ್ನು ಅಷ್ಟೇ ಬಾರ್ಡ್ರ್ ಅಂತೂ ಮಸ್ತ್ ರಿಚ್ ಅದಾವ ನೋಡ್ರಿ. ಬಾರ್ಡ್ರು ಸೆರಗು ಅಷ್ಟು ಚಲೋ ಅವ ನೋಡ್ರಿ ಫ್ರೆಂಡ್ಸ. ಇದು ನೋಡ್ರಿ, ಇದು ಗ್ರೀನ್ ಕಲರ್ ರೀ, ಗ್ರೀನ್ ಕಲರ್ ಅದ್ರಿ. ಗ್ರೀನ್ ಕಲರಲ್ಲಿ ರೆಡ್ ಕಲರ್ ಬಾರ್ಡ್ರ್ ಬಂದದ್ರಿ. ಇದು ಒಂದು ಸೀರೆ ಇದ್ರದ್ದು ಅಲ್ರಿ, ಇದ್ರ ಜೋಡಿದಲ್ಲ, ಇದು ಬೇರೆದ್ರಿ. ಇದು ಒಂದೇ ಪೀಸ್ ಇದೆ, ಒಂದೇ ಪೀಸ್ ಅದ ನೋಡ್ರಿ, ಖಾಲಿ ಆಗ್ಯದ್ರಿ ಇದು. ಮತ್ತು ಈ ಕಡೆ ಇದು ಇನ್ನೊಂದು, ಇದು ನೋಡ್ಬೋದ್ರಿ ಯಾವ ರೀತಿಯಾಗಿ ಬಂದದಂತ. ಇದನ್ನು ಲೈಟ್ ಗ್ರೀನಲ್ಲಿ ಬರ್ತದ್ರಿ, ಲೈಟ್ ಗ್ರೀನಲ್ಲಿ. ಸೆರಗಂತೂ ಎಷ್ಟು ಚಲೋ, ಬಾರ್ಡ್ರನು ಅಷ್ಟು ಚಲೋ ನೋಡ್ರಿ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊರಿ. ಜೋಡಿ ಮೇಲೆ ತಗೊಳ್ಳೋರು ಜೋಡಿ ಮೇಲೆ ತಗೊಳ್ಳೋಂಗಿದ್ರೆ ಕಲರು ಅವೈಲೇಬಲ್ ಅವ್ರಿ. ಕಲರು ಬೇಕಂದ್ರೆ ಕಲರ್ ನಿಮ್ಗೆ ಬೇಕಾಗಿರೋ ಕಲರು ಸಿಗ್ತಾವೆ ನೋಡ್ರಿ. ಮತ್ತು ಇದು ಬಂದ ಇದು ನೋಡ್ಬೋದ್ರಿ, ಇದನ್ನು ಎಷ್ಟು ಮಸ್ತ್ ಅದಂತ ನೋಡ್ರಿ ಫ್ರೆಂಡ್ಸ. ಇದನ್ನು ಎಷ್ಟು ಮಸ್ತ್ ಅದ ನೋಡ್ರಿ.
ಇದು ರೆಡ್ ಕಲರಲ್ಲಿ ಲೈಟ್ ರೆಡ್ ಅದ ನೋಡ್ರಿ. ಲೈಟಾಗಿ ಎಲ್ಲ ಕಲರ್ ಮಿಕ್ಸ್ ಅವ್ರಿ ಎಲ್ಲದ್ರಾಗ. ಇದ್ರಾಗನು ಮಿಕ್ಸ್ ಅವ ಮತ್ತು ಎಲ್ಲಿ ಇದ್ರಾಗನು ಮಿಕ್ಸ್ ಅವ, ಎಲ್ಲದ್ರಾಗ ಮಿಕ್ಸ್ ಕಲರು ಮತ್ತು ಲೈಟ್ ರೆಡ್ಡಲ್ಲಿ ಬಂದದ್ರಿ. ಇದು ಗ್ರೀನ್ ಕಲರ್ ಬಾರ್ಡ್ರ್ ಬಂದದ ನೋಡ್ರಿ. ಇದು ಗೋಲ್ಡನ್ ಕಲರ್ ಬಂದದ್ರಿ. ಇದು ಗ್ರೀನ್ ಕಲರ್ ಬಂದದ್ರಿ. ಮಸ್ತ್ ಅವ ನೋಡ್ರಿ, ಒಂದಕ್ಕಿಂತ ಒಂದು ಕ್ವಾಲಿಟಿ ಅಂತೂ ಸೂಪರ್ ಸಖತ್ ಅವ್ರಿ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊರ್ರಿ ಫ್ರೆಂಡ್ಸ. ಸೀರೆನೂ ಅಷ್ಟೇ ರೀ, ಸಾಫ್ಟ್ ಅವ್ರಿ. ನೋಡ್ಬೋದು ರೀ, ಸಾಫ್ಟ್ ಅವ, ಹೆಂಗೆ ಹೇಳ್ದಂಗೆ ಕೇಳ್ತಾವ ಅಷ್ಟು ಚಲೋ ಕೊಡ್ತಾವ ನೋಡ್ರಿ ಮೈ ಮೇಲಂತೂ. ನೋಡ್ರಿ ಎಷ್ಟು ರಿಚ್ ಆಗಿ ಕಾಣ್ತದಂತ. ಒಂದು ಬಿಸಿಲಿಗಾಗಲಿ ಒಂದು ಲೈಟಿನ ಬೆಳಕಾಗಲಿ ಬೆಳಕಿಗಾಗಲಿ ಅಷ್ಟು ಚಲೋ ಕಾಣ್ತಾವ. ಮತ್ತು ಬಟ್ಟೆನೂ ನೋಡ್ಬೋದು ರೀ ಎಷ್ಟು ಚಲೋ ಅವಂತ. ಇಷ್ಟು ಕಡಿಮೆ ಬೆಲೆಯಲ್ಲಿ ಯಾರೂ ಕೊಡಂಗಿಲ್ಲ, ನಾ ಕೊಡಕತ್ತೀನಿ ನೋಡ್ರಿ ಫ್ರೆಂಡ್ಸ. ಕಡಿಮೆ ಬೆಲೆಯಲ್ಲಿ ನಮ್ಮ ಅಕ್ಕ ತಂಗಿಯರು ಖುಷಿಯಾಗಿರಲಿ ದೀಪಾವಳಿ ಹಬ್ಬಕ್ಕೆ ಅಂತ, ಉಟ್ಕೊಂಡು ಖುಷಿಯಾಗಿರಲಿ ಅಂತ ದೀಪಾವಳಿ ಹಬ್ಬಕ್ಕೆ ನಾನು ಇಷ್ಟು ಒಳ್ಳೆ ಕಲೆಕ್ಷನು ತಂದೀನಿ ನೋಡ್ರಿ ಫ್ರೆಂಡ್ಸ. ನೋಡ್ಬೋದು ರೀ ಯಾವ ರೀತಿ ಆಗವಂತ. ಇದು ನೋಡ್ರಿ, ಇದು ಗ್ರೇ ಕಲರ್ ನಂಗೆ ಭಾಳ ಇಷ್ಟ ಆಗ್ಯದ್ರಿ. ನೋಡ್ಬೋದು ರೀ, ಒಂದ್ರಕ್ಕಿಂತ ಒಂದು ಚಲೋ ಅವ್ರಿ, ಒಂದೇ ಅಂತಲ್ಲ ಕನ್ಫ್ಯೂಸ್ ಮಾಡಿಬಿಡ್ತಾವ ಅಷ್ಟು ಚಲೋ ಅವ ನೋಡ್ರಿ. ಕಲರು ಚಲೋ ಅವ ಮತ್ತು ಸೀರೆನೂ ಚಲೋ ಅವ ನೋಡ್ರಿ. ಇದು ನೋಡ್ರಿ, ಇದು ಸಖತ್ ಕಲರ್ ಎದ್ದು ಲುಕ್ ಹೊಡಿತದ ನೋಡ್ರಿ ಉಟ್ಕೊಂಡವ್ರ ಮೈ ಮೇಲೆ ಅಷ್ಟು ಚಲೋ ಅದ ನೋಡ್ರಿ ಇದು ಸೀರೆ. ಹೂ ಒಳಗಡೆ ಹಿಂಗೆ ಹೂವು ಬರ್ತಾವ ನೋಡ್ರಿ, ಒಳಗೆ ಹಿಂಗೆ ಹೂವು ಅವ ನೋಡ್ರಿ ಫ್ರೆಂಡ್ಸ. ಸೀರೆ ಇದು ಭಾಳ ಚಲೋ ಅದ ನೋಡ್ರಿ. ನೋಡ್ಬೋದ್ರಿ ಯಾವ ರೀತಿ ಆಗವಂತ. ಬೇಕಾದವರು ಬೇಗ ಬೇಗ ಬುಕ್ ಮಾಡ್ಕೊರ್ರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಇವತ್ತು ಇಷ್ಟು ಕಲೆಕ್ಷನ್ ತೋರಿಸಿ ನೋಡ್ರಿ ಫ್ರೆಂಡ್ಸ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗ್ಯದ
ಪಟ್ ಪಟ್ ಅಂತ ಸ್ಕ್ರೀನ್ಶಾಟ್ ತೆಗೆದು ನಮ್ಗೆ ವಾಟ್ಸಪ್ಪಲ್ಲಿ ಹಾಕಿದ್ರೆ ನಾವು ರಿಪ್ಲೈ ಕೊಡ್ತೀವಿ. ಮತ್ತು ನಿಮ್ಮ ಕರೆಕ್ಟಾದ ಅಡ್ರೆಸ್ ಹಾಕಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಬಂದು ತಲುಪಿಸೋ ಜವಾಬ್ದಾರಿ ನಮ್ಮದಾಗಿರ್ತದೆ ರೀ. ಯಾವ್ದು ಇಷ್ಟ ಆಗಿರ್ತದೆ ಅದು ಬೇಗ ಬೇಗ ಬುಕ್ ಮಾಡ್ಕೊರಿ. ಮತ್ತು ದೀಪಾವಳಿ ಹಬ್ಬದಲ್ಲಿ ನಾನು ಒಳ್ಳೆ ಒಳ್ಳೆ ಕಲೆಕ್ಷನ್ಗಳು ತಂದೀನಿ ರೀ. ಮತ್ತು ಕಮ್ಮಿ ರೇಟಲ್ಲಿ ರೀ, ಇಷ್ಟು ಒಳ್ಳೆ ಕಮ್ಮಿ ರೇಟಲ್ಲಿ ಇಷ್ಟು ಒಳ್ಳೆ ಕ್ವಾಲಿಟಿ ಅಂತೂ ದುಕಾನ್ ಅಂಗಡಿಯಲ್ಲೂ ಸಿಗಂಗಿಲ್ಲ ರೀ. ಅಷ್ಟು ಒಳ್ಳೆ ಕ್ವಾಲಿಟಿ ಅವ ನೋಡಿರಿ.
ಅಷ್ಟು ನಾನು ಒಳ್ಳೆ ಕ್ವಾಲಿಟಿ ನಾವು ಹೆಂಗೆ ನಮ್ಮ ಮೈ ಮೇಲೆ ಹಾಕೋತೀವೋ, ನಾವು ಹೆಂಗೆ ವೇರ್ ಮಾಡ್ತೀವೋ ಅದೇ ಥರ ನಾವು ಕ್ವಾಲಿಟಿಯಲ್ಲಿ ತಂದು ನೋಡ್ರಿ. ನೋಡ್ಬೋದು ರೀ ಎಷ್ಟು ಚಲೋ ಅವ ಅಂತ. ಒಂದಕ್ಕಿಂತ ಒಂದು ಕಲರ್ ಅಷ್ಟು ಚಲೋ ಅವ ನೋಡ್ರಿ ಫ್ರೆಂಡ್ಸ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊರ್ರಿ. ಮತ್ತು ಸಿಗ್ತೀನಿ ರೀ ಮುಂದಿನ ಲಾಗೊಳಗೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ. ಆ ರಾಘವೇಂದ್ರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ, ಕಾಪಾಡಲಿ ಅಂತ ಹೇಳ್ತೀನಿ ರೀ. ಬಾಯ್ ಫ್ರೆಂಡ್ಸ. ಮತ್ತು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಯಾರೇ ವಿಡಿಯೋ ನೋಡ್ತಾಯಿದ್ರು ಲೈಕ್ ಕೊಡೋದನ್ನು ಮರಿಲಕ್ಕೆ ಹೋಗ್ಬೇಡ್ರಿ. ಲೈಕ್ ಕೊಟ್ಟು ನಮಗೂ ಬೆಳೆಸಿ.